ಡಾಕ್ಟರ್, ಮನಸ್ಸಿಂದ ಕೂಡ ಇಜಾಕ್ಯುಲೇಷನ್ ಆಗಿರ್ಬೋದು, ಆರ್ಗ್ಯಾಸಮ್ ಆಗುತ್ತಾ?
ಖಂಡಿತವಾಗ್ಲೂ ಸ್ತ್ರೀಗಳಲ್ಲೂ ಸೈಕಲಾಜಿಕಲ್ ಆಗಿ ಕೆಲವು ಸಲ ಸೆಕ್ಷುವಲ್ ಸ್ಟಿಮ್ಯುಲೇಷನ್ ಆದಾಗ ಇಜಾಕ್ಯುಲೇಷನ್ ಆಗುತ್ತೆ, ಸೆಕ್ಷುವಲ್ ಫೀಲಿಂಗ್ಸ್ ಬರುತ್ತೆ.
ಹ್ಮ್ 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 ಹ್ಮ್
ಅದು ಬರೋದು ಕ್ಲೈಟೋರಿಸಲ್ಲೇ ಆಗುತ್ತೆ, ಬೇರೆ ಎಲ್ಲೂ ಆಗಲ್ಲ.
ಓಕೆ ಓಕೆ
ಅಲ್ಲೇ ಅದು ಫೋಕಲ್ ಪಾಯಿಂಟು.
ಹ್ಮ್ ಹ್ಮ್
ಕೆಲವು ಸಲ ಅದು ಆಗುತ್ತೆ. ಇವಾಗ ಬೇರೆ ಅಂಗಗಳಲ್ಲೂ ಅವ್ರು ಇದು ಮಾಡಿದಾಗ ಸೆನ್ಸಿಟಿವ್ ಪಾಯಿಂಟಲ್ಲಿ ಇಜಾಕ್ಯುಲೇಷನ್ ಆಗೋದು ಕ್ಲೈಟೋರಿಸಲ್ಲಿ ಮಾತ್ರ. So that is most important.
okay okay
So sexual intercourse for pleasure ಅಂದಾಗ ಗಂಡ ಹೆಂಡತಿ ಇಬ್ಬರು ಸೇರಿದಾಗ ಒಂದು ಹೆಂಗಸು how she has to experience sexual intercourse is by by activating the clitoris.
Okay.
So that is very important. ಈ ಫೋರ್ ಪ್ಲೇ ಅನ್ನೋದು ಈ ಗಂಡಸನ್ನ ಸ್ಟಿಮ್ಯುಲೇಟ್ ಮಾಡೋದಾಗ ಹೋಗ್ಬಿಟ್ಟಿದೆ ಇವಾಗ.
ಹ್ಮ್ ಹ್ಮ್
ಇದು ಒಂಥರ ಈ ಡಿಸೀವಿಂಗ್, ಮೋಸದ್ದು ವೆಂಚರ್ ಅಂತ ಹೇಳ್ಬೋದು ನಾವು.
ಓಕೆ.
ಗಂಡಸು ಹೆಂಗಸನ ಫೋರ್ ಪ್ಲೇಯಲ್ಲಿ ಹೆಂಗಸನ ಅರೌಸಲ್ ಲೆವೆಲ್ ಕರ್ಕೊಂಡ್ಬಿಟ್ಟು ಇಮಿಡಿಯೇಟಾಗಿ ಗಂಡಸರು ಅವ್ರ ಕೆಲಸಕ್ಕೆ ಇಳಿದು ಬಿಡ್ತಾರೆ.
ಹೌದು ಹೌದು.
ಯಾಕಂದರೆ ಪೆನ್ನಿಸ್ಗೆ ಸ್ಟಿಮ್ಯುಲೇಷನ್ ಜಾಸ್ತಿ ಆಗೋದು ವೆಜೈನಾ ಒಳಗಡೆ, ಅದು ಕಂಡ್ಯೂಸಿವ್ ಆಗಿದೆ.
ಹ್ಮ್ ಹ್ಮ್
ಆ ಪೆನ್ನಿಸ್ ವೆಜೈನಾ ಒಳಗಡೆ ಎಂಟ್ರಾದಾಗ ಆ ಫ್ರಿಕ್ಷನು, ಲೂಬ್ರಿಕೇಷನ್ ಎಲ್ಲ ಪೆನ್ನಿಸ್ ಕ್ಲೈಮ್ಯಾಕ್ಸ್ ಅಚೀವ್ ಆಗೋದಕ್ಕೆ ತುಂಬ ಸಪೋರ್ಟಿವ್ ಆಗಿದೆ.
ಹ್ಮ್ ಹ್ಮ್
ಬಟ್ ವುಮೆನ್ನ ಅರೋಸ್ ಮಾಡಿಬಿಟ್ಟು ಅವನ ಎಂಡ್ ಅವನು ಮೀಟ್ ಮಾಡೋಕ್ಕೆ ಹೋದಾಗ ಆ ವುಮೆನ್ is left unsatisfied.
Unsatisfied. Okay, ಅದರಿಂದ ಇಂಟ್ರೆಸ್ಟ್ ಕಳ್ಕೊಳ್ತಾರೆ.
ಯಾಕಂದರೆ ಹೌದು, ಅವಳದು ಇಜಾಕ್ಯುಲೇಷನ್ ಆಗೋದು ಕ್ಲೈಟೋರಿಸ್, ಇರೋದು ಅಂಗಾನೇ ಬೇರೆ ಎಲ್ಲೋ ಸ್ವಲ್ಪ ಮೇಲಿರುತ್ತೆ.
Correct correct.
ಕೆಲವ್ರಿಗೆ ಯಾವ ಲೆವೆಲ್ವರೆಗೂ ಹೋಗಿದೆ ಅಂದರೆ ಕೆಲವರು ಜನ ಸರ್ಜರಿಗಳು ಮಾಡ್ಕೊಂಡು ಕ್ಲೈಟೋರಿಸ್ನ ಒಳಗಡೆ ಸೆಂಟ್ರಲ್ ಪೊಸಿಷನ್ ಮಾಡಿಸ್ಕೊತಾರೆ.
ಹ್ಮ್ ಹ್ಮ್
ಆಮೇಲೆ ಈ ಒಂಥರ ಫೆಮಿನಿಸಮ್ ಇದರಲ್ಲಿ ಲೆಸ್ಬಿಯನ್ಸು ಬಂದಿರೋದು ಹಾಗೆ ಅಂತ. ಯಾಕಂದರೆ one lesbian can understand the problem of the other lesbian, so they engage in clitoral stimulation ಅಂತ ಇದು ಒಂದು.
Other lesbians.
ಸೊ ಇದು ಒಂದು ತುಂಬ ಪ್ರೈವೇಟ್ ವಿಚಾರ. ಆದರೆ ಈ ಕ್ಲೈಟೋರಿಸಲ್ಲಿ ಇರೋ ಗ್ಲ್ಯಾಂಡ್ಸು ಆಮೇಲೆ ಪೆನಿಸ್ ಹೆಡ್ಡಲ್ಲಿ ಇರೋದು ಇದೆಲ್ಲ ಸೇಮ್.
ಓಕೆ
ಏನು ಅಂದರೆ ಇದರಲ್ಲಿ ಒಂದು ಪೆನಿಸಲ್ಲಿ ಒಂದು ದೊಡ್ಡ ಆರ್ಗನ್ ಇದೆ, ಅಲ್ಲಿ ಚಿಕ್ಕದಾಗಿ ಮಿನಿಯೇಚರ್ ವರ್ಷನ್ ಕ್ಲೈಟೋರಿಸಲ್ಲಿದೆ.
ಓಕೆ.
ಸೊ ಈ
ಶೇಪ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ ಅಂತ.
ಶೇಪ್ಗಳೆಲ್ಲ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿರುತ್ತೆ.
ಓಕೆ.
ಇದು ಯಾವ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ, ಜನರಲ್ಲಾಗಿ ಈ ವಿಮೆನ್ನು ಇಂಟರ್ಕೋರ್ಸ್ ಇದರಲ್ಲಿ ಸಾಧಾರಣವಾಗೆಲ್ಲ ಫೇಕ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಆ ಗಂಡಸು ಇಂಟರ್ಕೋರ್ಸ್ಗೆ ಎಂಗೇಜ್ ಆದಾಗ fake orgasm ಅಂತ, ಅಥವಾ they might express through their words or voice or anything, so that ಅಯ್ಯೋ ಸಾಕು ಬೇಗ ಮುಗಿಲಿ ಅಂತ, ಈ ನಾಟಕದಲ್ಲಿ ಎಷ್ಟು ದಿವಸ ನಾನು ಪಾತ್ರಧಾರಿ ಆಗಿರಬೇಕು ಅಂತ.
ಹ್ಮ್ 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 ಓಕೆ.
ಸೊ ಅದೊಂದು ವಿಚಾರ ಇರುತ್ತೆ.
ಹ್ಮ್ ಹ್ಮ್
ಬಟ್ ಏನಾಗುತ್ತೆ ಅಂದರೆ, ಆ ಮೇಲನು ಪಾಪ ಎಲ್ಲ ರೆಡಿಯಾಗಿ ಬಂದಿರ್ತಾನೆ. He will also perform to hold his erect penis for a very long time. But ಏನಾಗೋಗ್ಬಿಡುತ್ತೆ ಅಂದರೆ he does not understand this. So ಇದಕ್ಕೆ ಸಾಕಷ್ಟು ಕಾರಣ ಇರುತ್ತೆ. ಒಂದು, ಬೇಗ ಮುಗಿಸ್ಬೇಕು ಅಂತ ಹೆಂಡ್ತಿರು ಇದು ಮಾಡ್ತಾರೆ. ಎರಡನೇದು ಏನು ಅಂದರೆ, ಗಂಡನ್ನ ಒಂದು ತೃಪ್ತಿ ಕಳಿಸ್ಬೇಕು, ಅವನು ನನಗೆ ತೃಪ್ತಿ ಪಡಿಸ್ದ ಅನ್ನೋದು ಒಂದು ಇಂಡಿಕೇಶನ್ ಕೊಡೋದಕ್ಕೆ.
Okay okay
ಯಾಕಂದರೆ ಗಂಡನಲ್ಲೂ ಅದಿರುತ್ತೆ, ನಾನು ನನ್ನ ಹೆಂಡ್ತಿನ ತೃಪ್ತಿ ಪಡಿಸ್ಬೇಕು ಅನ್ನೋ ವಿಚಾರ.
correct correct.
So ಅದರಿಂದ ಈ ಫೇಕ್ ಆರ್ಗ್ಯಾಸಮ್ಸು ಜಾಸ್ತಿ ಆಗುತ್ತೆ. ಪಾಪ ಇವಳು ಎಷ್ಟು ವರ್ಷ ಅಂತ ಫೇಕ್ ಆರ್ಗ್ಯಾಸಮ್ಸ್ ಮಾಡ್ಕೊಂಡು ಕೂತ್ಕೊಳ್ಳೋದು.
ನಿಜ.
Then finally she will give up, hatred, end up in divorce, or it will end up in ನೀನು ನಿನ್ನ ಜೀವನ ಮಾಡ್ಕೊಂಡು ನಾನು ನನ್ನ ಜೀವನ ಮಾಡ್ಕೊತೀನಿ, ನನಗೆ ಬಿಟ್ಬಿಡು.
ಓಕೆ, ಈ ಥರ ಸಪ್ರೇಟ್ ಆಗ್ತಾರೆ.
ಸಪ್ರೇಟ್ ಆಗೋದು ಇರುತ್ತೆ ಅಥವಾ ಇಂಡಿವಿಜುವಲ್ ಇದು ಇರುತ್ತೆ. ಸೊ ಒಂದು ಇಂಟರ್ಕೋರ್ಸ್ ಅನ್ನೋದು ಒಂದು ಕಲೆ. ಈ ನಾವು ಕಾಮಶಾಸ್ತ್ರ ಗ್ರಂಥಗಳೆಲ್ಲ ತೆಗೆದ್ರೆ ಇನ್ನೂ ಎಕ್ಸ್ಪರ್ಟ್ಸು ಸುಮಾರು ಜನ ಇರ್ತಾರೆ, ನಾವು ಆಯುರ್ವೇದ ತಜ್ಞರು. ನಾನು ಈ ಟಾಪಿಕ್ಕಿಗೆ ಒಂದು ಜಸ್ಟಿಸ್ ಮಾಡಬೇಕು ಅಂತ ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಬಟ್ ಏನಾಗುತ್ತೆ ಅಂದರೆ, ಕಾಮಶಾಸ್ತ್ರದಲ್ಲೂ ಕೆಲವು positions both vaginal and clitoral stimulation ಆಗೋದಕ್ಕೆ ಇದೆ. ಸೊ ಒಂದು ಇಬ್ರಿಗೂ ಸುಖ ಒಂದು ಸಿಗತ್ತೆ, ಪ್ಲೆಷರ್ ಅಂತ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಗರ್ಭದಾನನೂ ಕೂಡ ಆಗತ್ತೆ.
ಓಕೆ.
ಈ ಪೊಸಿಷನ್ಸು ತುಂಬ ಇಂಪಾರ್ಟೆಂಟು. ಸೊ ಕಾಮಶಾಸ್ತ್ರನ ತೆಗೆದ್ರೆ ಅದು ಒನ್ ವೇ ಫುಲ್ಫಿಲ್ ಆಗತ್ತೆ. This is the silent secret ಅಂತ ಹೇಳ್ಬೋದು.
ಹ್ಞೂ.
ಒಂದು ದಾಂಪತ್ಯ ಜೀವನದಲ್ಲಿ ಈ ಕ್ಲೈಟೋರಿಸ್ ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ಅಂಗ.